A1TV news ವೀಕ್ಷಕರಿಗೆ ಸ್ವಾಗತ. ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರ ಚಿಂತಾಮಣಿಯಲ್ಲಿ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 31ರ ತೀಮಸಂದ್ರದಲ್ಲಿ ಇಂದು ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರ 51ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಬಿಜೆಪಿ ಪಕ್ಷದ ಯುವ ಮುಖಂಡ ರಾಜೇಂದ್ರ ಬಾಬು ಅವರ ನೇತೃತ್ವದಲ್ಲಿ ಎಸ್ ಮುನಿಸ್ವಾಮಿ ಹುಟ್ಟುಹಬ್ಬವನ್ನು ಅನ್ನದಾನ ಮಾಡುವ ಮುಖಾಂತರ ಆಚರಣೆ ಮಾಡಲಾಯಿತು. ಈ ವೇಳೆ ಬಿಜೆಪಿ ಪಕ್ಷದ ಯುವ ಮುಖಂಡ ರಾಜೇಂದ್ರ ಬಾಬು ಅವರು ಮಾತನಾಡಿ, ಇಂದು ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಅವರ 51ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದು, ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ನೀಡಿ ಇನ್ನೂ ಉನ್ನತ ಸ್ಥಾನಕ್ಕೆ ಅಲಂಕರಿಸಲಿ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಅವರು ಭಾಗವಹಿಸಿ ಕೇಕ್ ಕತ್ತರಿಸಿ ಸಿಹಿ ಹಂಚುವುದರ ಮೂಲಕ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಮುನಿಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಇನ್ನು ಬಿಜೆಪಿ ಮುಖಂಡರು ಕಾರ್ಯಕರ್ತರು ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಪಾಲೇಪಲ್ಲಿ ಶಿವಾರೆಡ್ಡಿ, ಮಹೇಶ್ ಬೈ, ವೆಂಕಟೇಶ್, ಕೋನಪಲ್ಲಿ ವೆಂಕಟಶಿವಪ್ಪ, ಶ್ರೀಕಂಠ, ನಾಗೇಶ್, ವಾಸುದೇವ್, ಶ್ರೀನಿವಾಸ್, ಭಾಗ್ಯಮ್ಮ, ಪಂಕಜ ಮತ್ತಿತರರು ಉಪಸ್ಥಿತರಿದ್ದರು.
51ನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಎಲ್ಲ ಅವರ ಅಭಿಮಾನಿಗಳು ಅವರಿಗೆ 100 ವರ್ಷ ಬಾಳಲಿ, ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಕೊಡಲಿ ಅಂತೇಳಿ ಈ ಮೂಲಕ ಅವರಲ್ಲಿ ಭಗವಂತನಲ್ಲಿ ಕೋರ್ಕೊತ ಅವರಿಗೆಲ್ಲ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ಕೋರ್ಕೊ. ಇವತ್ತು ಗ್ರಾಮಸ್ಥರು, ರಾಜು ಹಾಗೂ ಎಲ್ಲರೂ ಸೇರಿ ಇವತ್ತು ಅವರ ಹುಟ್ಟುಹಬ್ಬ ಆಯೋಜಿಸಿರೋದಕ್ಕೆ ಅವ್ರಿಗೂ ದೇವರು ಆರೋಗ್ಯ ಭಾಗ್ಯ ಐಶ್ವರ್ಯ ನೀಡಲಿ ಅಂತ.
ಮಾಜಿ ಲೋಕಸಭಾ ಸಂಸದರಾದ ಎಸ್ ಮುನಿಸ್ವಾಮಣ್ಣನವರ 51ನೇ ಹುಟ್ಟುಹಬ್ಬದ ತಿಮ್ಮಸಂದ್ರ ಗ್ರಾಮಸ್ಥರು 31ನೇ ವಾರ್ಡಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಸದಾ ಅವ್ರಿಗಿರಲಿ. ಇನ್ನೂ ರಾಜಕೀಯದಲ್ಲಿ ಉನ್ನತ ಮಟ್ಟದಲ್ಲಿ ಹೋಗಿ ಇನ್ನೂ ಅವರು ಒಳ್ಳೆ ಜನಕ್ಕೆ ಸೇವೆ ಮಾಡಲಿ ಅಂತ ನಾನಲ್ಲಿ ಕೋರ್ತೇನೆ. ಜೈ ಭೀಮ್, ಜೈ ಭಾರತ್.
ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರು ಹಾಗೂ ಹುಟ್ಟು ಹೋರಾಟಗಾರರಾದಂಥ ನಮ್ಮ ಮುನ್ಸಾಮಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ 31ನೇ ವಾರ್ಡ್ದಲ್ಲಿ ಹಮ್ಮಿಕೊಂಡಿರುವ ನಮ್ಮ ರಾಜು ಅವ್ರಿಗೂ ಹಾಗೂ ಅವ್ರ ಗೆಳೆಯರೆಲ್ಲರೂ ಸೇರಿ ಇವತ್ತು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಇಂಥ ಹುಟ್ಟುಹಬ್ಬಗಳು ಇನ್ನೂ ಸಾವಿರಾರು ಮಾಡ್ಕೋಬೇಕಂತೇಳಿ ಆಶಿಸುತ್ತಾ ಮತ್ತು ಈ ಜನತೆಗೆ ಮುನ್ಸಾಮಣ್ಣವರ ಕೊಡುಗೆ ಅಪಾರ. ಏನು ಇಲ್ಲಿ ರೈತರದು ತೊಂದರೆ ಆಗಿತ್ತು ವಕ್ಫ್ ಬೋರ್ಡ್ದು, ಆ ವಿಚಾರದಲ್ಲಿ ತನ್ನದೇ ಆದಂಥ ಶೈಲಿಯಲ್ಲಿ ಬಂದು ನಮ್ಮೆಲ್ರಿಗೂ ಕೂಡ ಒಂದು ಮಾರ್ಗದರ್ಶನ ಕೊಟ್ಟು ಇಲ್ಲಿ ನಮ್ಮನ್ನೆಲ್ಲರನ್ನೂ ಕೂಡ ಸಂಘಟನೆ ಮಾಡಿರ್ತಾರೆ. ಅಂತ ಸಂಘಟನೆಯ ಹೋರಾಟಗಾರರು ಇಂಥ ಹುಟ್ಟುಹಬ್ಬಗಳನ್ನು ಸುಮಾರು ಮಾಡ್ಕೋಬೇಕಾಗಿ ನಾವೆಲ್ಲರೂ ಕೂಡ ಆಶಿಸ್ತಾ ಇದ್ದೀವಿ.
ಅಣ್ಣ, ಇರೋಣ ಒಂದ್ ನಿಮಿಷ, ಅವ್ರು ಮಾತಾಡ್ಬಿಡಿ.
ಸದಸ್ಯರಾದ ಎಸ್ ಮುನಿಸ್ವಾಮಣ್ಣವರ ಹುಟ್ಟುಹಬ್ಬವನ್ನು 31ನೇ ವಾರ್ಡ್ನಲ್ಲಿ, ಚಿಂತಾಮಣಿ ನಗರದ 31ನೇ ವಾರ್ಡ್ನಲ್ಲಿ ರಾಜು ಮತ್ತು ಸ್ನೇಹಿತರು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ನೀಡಿ ಇನ್ನಷ್ಟು ಜನಸೇವೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಲಿ ಅಂತೇಳಿ, ಇದೇ ತಿಮ್ಮಸಂದ್ರ ಗ್ರಾಮದಲ್ಲಿ ವಕ್ಫ್ ಆಸ್ತಿಯ ವಿರುದ್ಧವಾಗಿ ಹೋರಾಡಿದಂಥ ಮುನ್ಸಾಮಣ್ಣವರಿಗೆ ಬಡವರ ಬಗ್ಗೆ ಹೆಚ್ಚಿನ ಕಾಳಜಿ ಇದ್ದು ಮುಂದಿನ ದಿನಗಳಲ್ಲಿ ಅವರ ಸೇವೆ ಹೆಚ್ಚಿನದಾಗಿ ಜನರಿಗೆ ದೊರೀಲಿ ಅಂತ ಆಶಿಸುತ್ತಾ ಅವರಿಗೆ ನೂರಾರು ವರ್ಷ ಈ ಥರ ಹುಟ್ಟು ಹಬ್ಬಗಳನ್ನು ಆಚರಿಸಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮುಗಿಸ್ತಾ ಇದ್ದೀನಿ.